ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ದಾನಿಯೇಲನ ಪುಸ್ತಕ 6ನೇ ಅಧ್ಯಾಯ 13-14ನೇ ವಾಕ್ಯ. Daniel chapter 6 verse 13 and 14. ಇದಕ್ಕವರು ಸನ್ನಿಧಿಯಲ್ಲಿ, ರಾಜನೇ, ಯೆಹೂದದಿಂದ ಸೆರೆಯಾಗಿ ತಂದವರಲ್ಲಿ ಒಬ್ಬನಾದ ಆ ದಾನಿಯೇಲನು ನಿನ್ನನ್ನಾಗಲಿ ನಿನ್ನ ಹಸ್ತಾಕ್ಷರದ ನಿಬಂಧನೆಯಾಗಲಿ ಲಕ್ಷ್ಯಕ್ಕೆ ತಾರದೆ ದಿನಕ್ಕೆ ಮೂರಾವರ್ತಿ ಪ್ರಾರ್ಥಿಸಿಕೊಳ್ಳುತ್ತಾನೆ ಎಂದು ಅರಿಕೆ ಮಾಡಿದರು. ರಾಜನು ಈ ಮಾತುಗಳನ್ನು ಕೇಳಿ ಬಹಳ ವ್ಯಸನಗೊಂಡು ದಾನಿಯೇಲನನ್ನು ತಪ್ಪಿಸಬೇಕೆಂದು ಮನಸ್ಸು ಮಾಡಿ ಇವನನ್ನು ಹೇಗೆ ರಕ್ಷಿಸಲಿ ಎಂದು ಸೂರ್ಯ ಅಸ್ತಮಾನದ ತನಕ ಪ್ರಯಾಸಪಟ್ಟನು. ನೋಡಿರಿ, ಇಲ್ಲಿ ನಾವು ನೋಡುವಂತಹ ಕಾರ್ಯಗಳು ಎಷ್ಟೇ ಶಕ್ತಿಯುತವಾದ, ಇನ್ಫ್ಲೂಯೆನ್ಷಿಯಲ್ ಆಗಿರುವಂತಹ, ಅಧಿಕಾರದಲ್ಲಿರುವಂತಹ ವ್ಯಕ್ತಿ ಆಗಿದ್ದರೂ ಕೂಡ ಅವರು ನಮ್ಮನ್ನು ಬಿಡಿಸಲು ಸಾಧ್ಯವಿಲ್ಲ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಮನುಷ್ಯರು ನಮ್ಮನ್ನು ಬಿಡಿಸಲು ಸಾಧ್ಯವಿಲ್ಲ. ಅವರು ಎಷ್ಟೇ ಒಂದು ಶಕ್ತಿಯುತವಾದವರಾಗಿರಬಹುದು, ಬಲಿಷ್ಠರಾಗಿರಬಹುದು, ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿರಬಹುದು. ಇದು ಈ ವಾಕ್ಯ ಅದನ್ನೇ ತೋರಿಸುತ್ತಾ ಇದೆ. ನೋಡಿರಿ, ದಾನಿಯೇಲನು ಮೂರಾವರ್ತಿ ಪ್ರಾರ್ಥನೆ ಮಾಡುವವನಾಗಿದ್ದನು. ಆದರೆ ಆ ವಿಷಯ ರಾಜನಿಗೆ ತಿಳಿಸಲ್ಪಟ್ಟು ಅಲ್ಲಿದ್ದ ದಾನಿಯೇಲ ಸುತ್ತ ಇದ್ದ ಜನರು ಅವನನ್ನು ಹೇಗಾದರೂ ತಪ್ಪು ಹೊರಿಸಬೇಕು ಎಂಬುದಾಗಿ ಕೆಲಸದಲ್ಲಿ, ಅರಣ್ಮನೆಯ ಕೆಲಸದಲ್ಲಿ, ಜವಾಬ್ದಾರಿಯಲ್ಲಿ ಅವನು ಮಾಡುತ್ತಾ ಇರುವ ಆ ಪೊಸಿಷನ್, ಆ ಪೋಸ್ಟಲ್ಲಿ ಏನಾದರೂ ಒಂದು ತಪ್ಪು ಕಂಡು ಹಿಡಿದು ದಾನಿಯೇಲನನ್ನು ಹಾಳು ಮಾಡಬೇಕು, ಕೆಳಗಡೆ ತಳ್ಳಬೇಕೆಂಬುದಾಗಿ ಪ್ರಯತ್ನ ಮಾಡುತ್ತಾರೆ. ಆದರೆ ಅವನು ಕೆಲಸ, ಕಾರ್ಯ, ಜವಾಬ್ದಾರಿ, ಅವನ ಪೋಸ್ಟಲ್ಲಿ ಯಾವುದೇ ತಪ್ಪು ಕಂಡು ಹಿಡಿಯಲು ಅವರಿಂದ, ಶತ್ರುಗಳಿಂದ ಆಗಲಿಲ್ಲ. ಆದ ಕಾರಣ ಅವರು ಅವನ ದೇವರ ವಿಷಯವಾಗಿ, ಪ್ರಾರ್ಥನೆಯ ವಿಷಯವಾಗಿ ಕಂಡು ಹಿಡಿತಾ ಇದ್ದಾರೆ. ಅದಕ್ಕೆ ಒಂದು ಆಜ್ಞೆಯನ್ನು ತರುತ್ತಾ ಇದ್ದಾರೆ. 30 ದಿನಗಳು ಯಾರು ಯಾವ ದೇವರನ್ನು ಆರಾಧಿಸಬಾರದು, ಪ್ರಾರ್ಥಿಸಬಾರದು, ಬರೀ ರಾಜನನ್ನು ಮಾತ್ರ ಸೇವಿಸಬೇಕು, ಆರಾಧಿಸಬೇಕು ಎಂಬುದಾಗಿ ಒಂದು ಕುತಂತ್ರವಾಗಿ ಒಂದು ಕಟ್ಟಳೆಯನ್ನು ನಿರ್ಮಾಣ ಮಾಡುತ್ತಾರೆ. ಅದಕ್ಕೆ ರಾಜನಿಂದ ಸಹಿ ಕೂಡ ಹಾಕಿಸುತ್ತಾರೆ. ಅದನ್ನು ಮುದ್ರಣೆಯಿಂದ ಅದನ್ನು ಅಮಲು ಮಾಡುತ್ತಾರೆ. ಆದರೆ ಇದೆಲ್ಲ ತಿಳಿದ ಮೇಲೂ ಕೂಡ ದಾನಿಯೇಲನು ಮೂರಾವರ್ತಿ ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ಅದನ್ನು ನೋಡಿ ಅವರು ಹೋಗಿ ಅರಸನಿಗೆ ಮತ್ತೆ ದೂರು ಹೇಳುತ್ತಾ ಇದ್ದಾರೆ. ಹೇಳುತ್ತಾ ಇದ್ದಾರೆ, ಅರಸನೇ, ನಿನ್ನ ಕಟ್ಟಳೆಯನ್ನು ದಾನಿಯೇಲನು ಪಾಲಿಸಲಿಲ್ಲ, ಮೀರುತ್ತಾ ಇದ್ದಾನೆ. ಅವನನ್ನು ಈಗ ಸಿಂಹದ ಗವಿಯಲ್ಲಿ ಹಾಕಬೇಕು. ನಿನ್ನ ಕಟ್ಟಳೆ, ನಿನ್ನ ರುಜು ಪ್ರಕಾರ ಇವನನ್ನು ಸಿಂಹದ ಗವಿಯಲ್ಲಿ ಹಾಕಬೇಕು ಎಂಬುದಾಗಿ ಅವರು ಹೇಳುವಾಗ ಅರಸನು ಏನು ಮಾಡುತ್ತಾ ಇದ್ದಾನೆ? ಮುಂಜಾನೆಯಿಂದ ಸೂರ್ಯ ಅಸ್ತಮನದ ತನಕ ಪ್ರಯತ್ನ ಪಡುತ್ತಾ ಇದ್ದಾನೆ ದಾನಿಯೇಲನನ್ನು ಬಿಡಿಸುವುದಕ್ಕೆ. ಯಾಕಂದರೆ ಈ ಅರಸನಿಗೆ ದಾನಿಯೇಲನ ಬಗ್ಗೆ ಚೆನ್ನಾಗಿ ಗೊತ್ತು. ಇವನು ಒಳ್ಳೆ ಮನುಷ್ಯನು, ನಂಬಿಗಸ್ತನು, ಯಥಾರ್ಥನು, ನೀತಿಯನ್ನೇ ಮಾಡುವವನು, ದೇವರಿಗೆ ಭಯಪಡುವವನು ಎಂಬುದಾಗಿ ಅವನನ್ನು ಹೇಗಾದರೂ ಉಳಿಸಬೇಕೆಂಬುದಾಗಿ ಪ್ರಯತ್ನ ಪಟ್ಟರೂ ಕೂಡ ಅವನಿಂದ ಸಾಧ್ಯ ಆಗಲಿಲ್ಲ. ಕೊನೆಯಲ್ಲಿ ಅವನನ್ನು ಸಿಂಹದ ಗವಿಯಲ್ಲಿ ಹಾಕಿದರು. ಆದರೆ ಅರಸನಿಗೆ ನೆಮ್ಮದಿ ಇರಲಿಲ್ಲ. ನೋಡಿ, ಇಷ್ಟು ದೊಡ್ಡ ಅರಸನಿಗೆ ಕೂಡ ದಾನಿಯೇಲನನ್ನು ಬಿಡಿಸಲು ಅವನಿಗೆ ಸಾಧ್ಯವಾಗಲಿಲ್ಲ. ಸೊ ನಾವು ತಿಳ್ಕೊಳ್ಳಬೇಕಾದ ವಿಷಯ ಇದೆ. ಹಲ್ಲೆಲೂಯಾ. ಯಾವ ದೊಡ್ಡ ವ್ಯಕ್ತಿಯನ್ನು ನಾವು ನಂಬಿ ನಾವು ಕಾಯಬಾರದು, ಅವರನ್ನು ಹುಡುಕಿ ಹೋಗಬಾರದು. ಅವರ ಮೇಲೆ ನಂಬಿಕೆಯನ್ನು, ಮನುಷ್ಯನ ಮೇಲೆ ನಂಬಿಕೆಯನ್ನು ಇಡುವುದನ್ನು ಬಿಟ್ಟು ಬಿಡ್ರಿ. ಅವನನ್ನು ಎರಡೇ ಸ್ಥಾನಕ್ಕೆ ಒಯ್ಯೋಣ, ದೇವರನ್ನು ಮೊದಲನೆಯ ಸ್ಥಾನದಲ್ಲಿ ಇಡೋಣ, ದೇವರ ಕಡೆಗೆ ಹೋಗೋಣ. ದಾನಿಯೇಲನು ಯಥಾ ಪ್ರಕಾರ ಮೂರಾವರ್ತಿ ಪ್ರಾರ್ಥನೆ ಮಾಡಿದನು. ಅವನು ಯಾವ ಕಟ್ಟಳೆಗೂ ಭಯಪಡಲಿಲ್ಲ. ಇವತ್ತು ಕೂಡ ನಮಗೆ ವಿರುದ್ಧವಾಗಿ ಕಟ್ಟಳೆಗಳು ಬರುವಾಗ, ರುಜುಗಳು ಹಾಕಲ್ಪಡುವಾಗ, ಶಾಸನಕ್ಕೆ ರುಜುವಾಗುವಾಗ ನಾವು ಭಯಪಡದೆ ಪ್ರಾರ್ಥನೆಯಲ್ಲಿ ಹೋಗೋಣ. ಆ ಪ್ರಾರ್ಥನೆ ಕೋಣೆಯನ್ನು ಹೋಗಿ ಒಳಗಡೆ ಹೋಗಿ ಬಾಗಿಲು ಹಾಕಿಕೊಂಡು ದೇವರ ಕಡೆಗೆ ನೋಡಿ ಪ್ರಾರ್ಥನೆ ಮಾಡೋಣ. ದೇವರು ನಮ್ಮನ್ನು ಸಿಂಹದ ಗವಿಯಿಂದಲೂ ಕೂಡ ತಪ್ಪಿಸುತ್ತಾರೆ, ಮನುಷ್ಯರ ಗವಿಯಿಂದಲೂ ತಪ್ಪಿಸುತ್ತಾರೆ, ಮನುಷ್ಯನ ಬಾಯನ್ನು ಕಟ್ಟಿ ಹಾಕುತ್ತಾರೆ. ಹಲ್ಲೆಲೂಯ. ಸಿಂಹಗಳ ಬಾಯನ್ನು ಕಟ್ಟಿ ಹಾಕಿ ದೇವರು ಹಲ್ಲೆಲೂಯ ಈ ದಾನಿಯೇಲನನ್ನು ಬಿಡಿಸಿದರಂತೆ. ಹಲ್ಲೆಲೂಯ. ಅದೇ ರೀತಿಯಾಗಿ ನಿಮ್ಮನ್ನು ನನ್ನನ್ನು ದೇವರು ಬಿಡಿಸಲಿಕ್ಕೆ ಶಕ್ತರಾಗಿದ್ದಾರೆ. ಸೊ ಮನುಷ್ಯರನ್ನು ನಂಬುವುದು ಬೇಡ. ನೋಡಿ, ಇಷ್ಟು ದೊಡ್ಡ ರಾಜ, ಅವರಿಗೆ ಆ ಲಾ ಬರೆದ ಮೇಲೆ ಅದನ್ನು ಕ್ಯಾನ್ಸಲ್ ಮಾಡಲು ಕೂಡ ಅಧಿಕಾರ ಇರಲಿಲ್ಲ. ಸೊ ಮನುಷ್ಯನಿಗೆಲ್ಲ ಅಧಿಕಾರ ಕೊಡಲ್ಪಟ್ಟಿಲ್ಲ. ನಮ್ಮ ದೇವರು ಸರ್ವಾಧಿಕಾರಿಯಾಗಿದ್ದಾರೆ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಒಂದು ವೇಳೆ ಇಂಥ ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡಿದ್ದೀರಾ, ಬೇರೆ ಮಾರ್ಗವಿಲ್ಲ, ಬೇರೆ ಉಪಾಯವಿಲ್ಲ ಎಂಬುದಾಗಿದ್ದೀರಾ, ಯಾರ ಸಹಾಯ ಪಡೆಯಲಿ, ಯಾರ ಬಳಿಗೆ ಹೋಗಲಿ, ಯಾರ ರೆಕಮೆಂಡೇಶನ್ ಹುಡುಕಲಿ, ಯಾರ ಇನ್ಫ್ಲೂಯೆನ್ಸನ್ನು ಹುಡುಕಲಿ ಎಂಬುದಾಗಿ ಯೋಚನೆ ಮಾಡುತ್ತಾ ಇದ್ದೀರಾ. ಹಲ್ಲೆಲೂಯ್ಯ. ಯಾವುದು ಹಲ್ಲೆಲೂಯ್ಯ ಸಾಧ್ಯವಿಲ್ಲ. ಆದರೆ ದೇವರ ಕಡೆಗೆ ನೋಡ್ರಿ. ದೇವರು ಪರ್ವತಗಳ ಕಡೆಗೆ ನಮ್ಮ ಕಣ್ಣುಗಳನ್ನು ಎತ್ತಿ ಆತನ ಕಡೆಗೆ ನೋಡೋಣ. ಆತನು ಅಲ್ಲಿಂದ ಸಹಾಯ ಕಳಿಸುತ್ತಾರೆ. ಪರಲೋಕದಿಂದ ಸಹಾಯ ಬರುತ್ತದೆ. ನಮ್ಮ ಸಹಾಯ ಭೂಮಿ ಆಕಾಶಗಳ ನಿರ್ಮಿಸಿದ ದೇವರಿಂದ ನಮ್ಮ ಸಹಾಯ ಬರುತ್ತದೆ. ಪರಲೋಕದ ದೇವದೂತರು ಬರುತ್ತಾರೆ. ಬೇಕಾದರೆ ಯೇಸುಸ್ವಾಮಿ ತಾನೇ ಇಳಿದು ಬಂದು ನಿಮ್ಮನ್ನು ಬಿಡಿಸುತ್ತಾರೆ. ಕೂಗ್ರಿ ಕೂಗ್ರಿ, ಕರೆದಾಗ ಬರುತ್ತಾರೆ. ನನ್ನನ್ನು ಕೂಗಿಕೋ, ನಾನು ನಿನಗೆ ಸದುತ್ತರವನ್ನು ಕೊಡುತ್ತೇನೆ. Call unto me and I will answer you.
ನನ್ನನ್ನು ಕೂಗಿಕೋ, ನನ್ನನ್ನು ಕೇಳಿಕೋ ಎಂಬುದಾಗಿ ಹೇಳಿದ ದೇವರನ್ನು ಕೂಗಿಕೊಳ್ಳೋಣವ. ಹಾಲೆಲೂಯ. ಬದಲಾಗೋಣ. ದೇವರೇ, ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಡುತ್ತೇವೆ ಏಸಪ್ಪ. ಈ ದಿನದಲ್ಲಿ ನಮ್ಮ ವಿಚಾರಗಳು, ನಿನ್ನ ಜನರ ವಿಚಾರಗಳನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ಅವರ ಸಂದರ್ಭಗಳು, ಅವರ ಪರಿಸ್ಥಿತಿಗಳಲ್ಲಿ ನಿಮ್ಮನ್ನು ಹುಡುಕುತ್ತಾ ಇದ್ದೇವೆ ಏಸಪ್ಪ. ಅವರಿಗೆ ನೀವು ಸದುತ್ತರ ಕೊಡ್ರಿ, ಬಿಡಿಸ್ರಿ ಏಸಪ್ಪ. ದಾನಿಯೇಲನ್ನು ಬಿಡಿಸಿದ ಹಾಗೆ ನಿಮ್ಮ ಮಕ್ಕಳನ್ನು ಬಿಡಿಸಿ ಆಶೀರ್ವದಿಸಿರಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಮನುಷ್ಯರನ್ನು ನಾವು ನಂಬದೆ, ಕಾಯದೆ, ಹುಡುಕಿ ಕಾದು ಕಾದು ಸೋತು ಹೋಗದೆ ದೇವರ ಕಡೆಗೆ ಓಡಿ ಹೋಗೋಣ. ಎಂಥ ಸಂದರ್ಭ ಇರಲಿ, ಎಂಥ ತುರ್ತು, ಎಂಥ ಎಮರ್ಜೆನ್ಸಿಯಲ್ಲೂ ದೇವರ ಕಡೆಗೆ ಹೋಗೋಣ. ಖಂಡಿತ ಒಂದು ಉಪಾಯವನ್ನು ದೇವರು ಕೊಡುತ್ತಾರೆ, ಒಂದು ಮಾರ್ಗವನ್ನು ತೆರೆಯುತ್ತಾರೆ, ಒಂದು ಟೈಮ್ ಕೊಡುತ್ತಾರೆ, ದಯೆ ಸಿಕ್ಕುವಂತೆ ಮಾಡುತ್ತಾರೆ. ಕೃಪೆ ಅಧಿಕಾರಿಗಳ ಕಣ್ಣುಗಳಲ್ಲಿ ದಯೆ ಸಿಕ್ಕುವಂತೆ ಮಾಡುತ್ತಾರೆ, ಸಾಲ ಕೊಟ್ಟವರ ಕಣ್ಣುಗಳಲ್ಲಿ ದಯೆ ಸಿಕ್ಕುವಂತೆ ಮಾಡುತ್ತಾರೆ, ಡಾಕ್ಟರ್ಗಳ ಕಣ್ಣುಗಳಲ್ಲಿ ದಯೆ ಸಿಕ್ಕುವಂತೆ ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.